ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ. ಜಗದೋದ್ಧಾರಕ ಸಿದ್ಧಾರೂಢ ಸ್ವಾಮಿಯನ್ನ, ಮಹಾತಪಸ್ವಿ ಷಣ್ಮುಖಾರೂಢರನ್ನ, ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿಯನ್ನ, ಕ್ರಾಂತಿಯ ಯೋಗಿ ಅಭಿನವ ಶಿವಪುತ್ರ ಸ್ವಾಮಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ವೇದಿಕೆ ಮೇಲೆ ಆಸೀನರಾಗಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಎನ್ನ ಗುರುದೇವ ಹಾಗೂ ಗುರುವಡಿಯರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಅಧಿಕರಣವಾಗಿರಿಸಿಕೊಂಡ ವಿಷಯ ಗುರು ಸೇವೆಯನ್ನು ಪ್ರೀತಿಯಿಂದ ಮಾಡೋದು, ಒಲವಿಂದ ಮಾಡೋದು. ಗುರು ದೇವರಿಗಿಂತ ದೊಡ್ಡವನಾತ. ಒಂದು ಬಾರಿ ಗುರು ಮತ್ತು ಭಗವಂತ ಅಕ್ಕಪಕ್ಕ ಕೂತ್ಕೊಂಡಿರ್ತಾರೆ. ಶಿಷ್ಯ ಆ ಕಡೆಯಿಂದ ಬರ್ತಾನೆ. ಅವಾಗ ಭಗವಂತ ಕೇಳ್ತಾನೆ ಶಿಷ್ಯನನ್ನ, ನಿನಗೆ ನೀನು ನನಗೆ ಮೊದಲು ನಮಸ್ಕಾರ ಮಾಡಿದರೆ ನಿನಗೆ ಯಾವ ವರ ಬೇಕೋ ಆ ವರವನ್ನು ಕರುಣೆ ಮಾಡ್ತೀನಿ, ಮೊದಲು ನನಗೆ ನಮಸ್ಕಾರ ಮಾಡಬೇಕು ನೀನು ಅಂತ. ಆಗ ಶಿಷ್ಯ ಹೇಳ್ತಾನೆ, ಇಲ್ಲ, ನಾನು ಮೊದಲು ಗುರುವಿಗೆ ನಮಸ್ಕಾರ ಮಾಡ್ತೀನಿ ಅಂತ. ಯಾಕೆ ಅಂತ ಭಗವಂತ ಕೇಳ್ತಾನೆ. ನೀನು ಭಗವಂತ ಅಂತ ಕಲಿಸ್ಕೊಟ್ಟವನೇ ಗುರು, ಅವನೇ ಭಗವಂತ ಅಂತ ಕಲಿಸ್ಕೊಡದೆ ಹೋಗಿದ್ರೆ ನಿನ್ನ ಭಗವಂತ ಅಂತ ನಾನು ಸ್ವೀಕಾರನೇ ಮಾಡ್ತಿದ್ದಿಲ್ಲ. ಅದಕ್ಕೋಸ್ಕರ ಅವನು ನೀ ಭಗವಂತ ಅಂತ ತೋರಿಸಿದ್ದಾನಲ್ಲ, ಅವನು ಶ್ರೇಷ್ಠ, ಅದಕ್ಕೆ ಮೊದಲು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾನೆ. ಗುರು ಸೇವೆಯನ್ನು, ಗುರು ಗುರುವಿನ ಸೇವೆಯನ್ನು ಹೆಂಗೆ ಮಾಡಬೇಕು ಅಂತಂದರೆ, ಶಂಕರಾಚಾರ್ಯರು ನಾಲ್ಕು ಜನ ಶಿಷ್ಯರಿದ್ರಂತೆ. ನಾಲ್ಕು ಜನ ಶಿಷ್ಯರು, ಸುರೇಶಾಚಾರ್ಯ, ಹಸ್ತಾಮಲಕರು ಮತ್ತು ತೋಟಕಾಚಾರ್ಯ, ಪದ್ಮಪಾದಾಚಾರ್ಯ, ನಾಲ್ಕು ಜನ ಶಿಷ್ಯರು. ಅದರಲ್ಲಿ ಬುದ್ಧಿವಂತ ಶಿಷ್ಯ ಅಂತಂದರೆ ಹಸ್ತಾಮಲಕರು ಬುದ್ಧಿವಂತ ಶಿಷ್ಯ. ಅದರಲ್ಲಿ ದಡ್ಡ ಶಿಷ್ಯ ಅಂತಂದರೆ ತೋಟಕಾಚಾರ್ಯರು ದಡ್ಡ ಶಿಷ್ಯ. ಒಂದು ದಿನ ಆ ಕಾಡಿನ ಮಧ್ಯೆ ಋಷಿಗಳ ಆಶ್ರಮ ಇತ್ತು, ಶಂಕರರ ಆಶ್ರಮ ಇತ್ತು. ಶಂಕರರು ಬೆಳಗ್ಗೆ ತಮ್ಮ ನಾಲ್ಕು ಜನ ಶಿಷ್ಯರಿಗೆ ಪಾಠವನ್ನು ಹೇಳಬೇಕು, ಉಪನಿಷತ್ತುಗಳ ಅಧ್ಯಯನ ಪ್ರಾರಂಭ ಆಗಬೇಕು.
ಮೂರು ಜನ ಶಿಷ್ಯರು ಮುಂದ್ಗಡೆ ಶಂಕರಾಚಾರ್ಯರ ಮುಂದ್ಗಡೆ ಬಂದು ಬಂದು ಕುಳಿತಿದ್ದಾರೆ. ವೃಕ್ಷದ ಕೆಳಗಡೆ ಒಂದು ಕಲ್ಲು ಬಂಡೆ, ಆ ಬಂಡೆ ಮೇಲೆ ಶಂಕರಾಚಾರ್ಯರು ಕೂತ್ಕೊಂಡಿದ್ದಾರೆ. ಮುಂದ್ಗಡೆ ನಾಲ್ಕು ಜನ ಶಿಷ್ಯರು ಕೂತ್ಕೊಂಡಿದ್ದಾರೆ, ಮೂರು ಜನ ಶಿಷ್ಯರು ಕೂತ್ಕೊಂಡಿದ್ದಾರೆ. ಒಬ್ಬರು ಬಂದಿಲ್ಲ. ಯಾರು ಬಂದಿಲ್ಲ ಅಂತಂದ್ರೆ ತೋಟಕಾಚಾರ್ಯರು ಬಂದಿಲ್ಲ. ತೋಟಕಾಚಾರ್ಯರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲೇ ಪಕ್ಕದಲ್ಲಿ ಒಂದು ನದಿ ಹರಿತಾ ಇದೆ. ಆ ನದಿಯಲ್ಲಿ ತಮ್ಮ ಗುರುವಿನ ಬಟ್ಟೆಗಳನ್ನು ತೊಳಿತಾ ಇದ್ದಾರೆ. ಅದು ಎಲ್ಲರಿಗೂ ಕಾಣಿಸ್ತಾ ಇದೆ, ಅಲ್ಲಿ ಕೂತ್ಕೊಂಡವ್ರಿಗೆ ಎಲ್ಲರಿಗೂ ಕಾಣಿಸ್ತಾ ಇದೆ. ಅವಾಗ ಪದ್ಮಪಾದರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಗುರುಗಳೇ ಪಾಠವನ್ನ ಆರಂಭ ಮಾಡಿ ಅಂತ. ಇಲ್ಲ, ಆ ಮಗುನು ಬರಲಿ, ಅವ್ನು ಬಂದ ಮೇಲೆ ಪಾಠ ಆರಂಭ ಮಾಡೋಣ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ನೋಡ್ತಾರೆ, ಇನ್ನು ತೋಟಕಾಚಾರ್ಯರು ಬಟ್ಟೆ ತೊಳೆಯೋದು ಮುಗಿಲಿಲ್ಲ. ಆವಾಗ ಸುರೇಶಾಚಾರ್ಯರು ಎದ್ದು ನಿಂತು ಹೇಳ್ತಾರೆ, ಗುರುಗಳೇ ಪಾಠವನ್ನು ಪ್ರಾರಂಭ ಮಾಡಿ ಅಂತ. ಇಲ್ಲ, ಇನ್ನೊಂದು ಐದು ನಿಮಿಷ ನೋಡೋಣ, ಆ ಮಗು ಬರಲಿ, ಎಲ್ಲರಿಗೂ ಸೇರಿಸಿ ಪಾಠ ಚಾಲು ಆರಂಭ ಮಾಡೋಣ ಅಂತ. ಮತ್ತು ನೋಡ್ತಾರೆ, ಆದರೂ ಬರೋದಿಲ್ಲ, ಇನ್ನೂ ಕೆಲಸ ಇರುತ್ತೆ, ಇನ್ನೂ ಬಟ್ಟೆ ತೊಳಿತಾ ಇರ್ತಾನೆ, ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಆವಾಗ ಹಸ್ತಾಮಲಕರು ಎದ್ದು ನಿಂತು ಹೇಳ್ತಾರೆ, ಗುರುಗಳೇ ಅವನು ಬಂದರೆ ಎಷ್ಟು ಬಿಟ್ಟರೆ ಎಷ್ಟು, ಅವನು ತಲೆಗೆ ಪಾಠವೇ ಹೋಗೋದಿಲ್ಲಲ್ಲ, ಅವನು ದೊಡ್ಡ ವಿದ್ಯಾರ್ಥಿ, ಅದಕ್ಕೋಸ್ಕರ ಟೈಮ್ ಯಾಕೆ ವ್ಯರ್ಥ ಮಾಡೋಣ, ನೀವು ಪಾಠವನ್ನು ಆರಂಭಿಸಿ ಅಂತ ಹೇಳ್ತಾರೆ. ಆವಾಗ ಶಂಕರಾಚಾರ್ಯರು ಒಂದು ಕ್ಷಣ ಮೌನ ಹೋಗ್ತಾರೆ. ತಾಯಿಗೆ ಮಗನ ಅವಮಾನವನ್ನ ತನ್ನೆದುರು ಕೇಳೋಕ್ಕಾಗೋದಿಲ್ಲ. ಯಾರಾದರೂ ಮಗನಿಗೆ ಅವಮಾನ ಮಾಡಿದರೆ ತಾಯಿ ಸಹಿಸೋದಿಲ್ಲ, ನನ್ನ ಮಗ ಅಂಥವನಲ್ಲ ಅಂತ ಹೇಳ್ತಾಳೆ. ಅದೇ ಥರ ಗುರುನು ತನ್ನ ಶಿಷ್ಯನ ಅವಮಾನವನ್ನ ತನ್ನ ಮುಂದೆ ಸಹಿಸೋದಿಲ್ಲ. ಯಾರಾದರೂ ಅವಮಾನ ಮಾಡಿದರೆ ಗುರು ಎಂದೂ ಸಹಿಸೋದಿಲ್ಲ. ಶಿಷ್ಯ ಶಿಷ್ಯನ ಅವಮಾನ ತನ್ನ ಮುಂದೆ ಆಗ್ತಾ ಇದೆ ಅಂತ ನೋಡಿ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಈ ಮಗುವಿಗೆ ಎಷ್ಟೊಂದು ಅವಮಾನ ಮಾಡ್ತಾ ಇದ್ದಾರೆ ಈ ಜನ ಅಂತ ಒಂದು ಕ್ಷಣ ಮೌನಕ್ಕೆ ಹೋಗ್ತಾರೆ, ಜ್ಞಾನದ ಸ್ಥಿತಿಗೆ ಹೋಗ್ತಾರೆ ಶಂಕರಾಚಾರ್ಯರು. ಅಮ್ಮ, ಆ ಮಗುವಿಗೆ ಒಂದು ಸ್ವಲ್ಪ ವಿದ್ಯೆಯನ್ನು ಕರುಣಿಸಬಾರದೆ? ಅದು ಗುರುವ ಗುರುವಿನ ಸೇವೆಯನ್ನ ಎಷ್ಟು ಒಲವಿಂದ ಮಾಡ್ತಾ ಇದೆ, ಪ್ರೀತಿಯಿಂದ ಮಾಡ್ತಾ ಇದೆ. ಆ ಮಗುವಿನ ಮೇಲೆ ನಿಂದ ಯಾಕೆ ಕರುಣೆ ಇಲ್ಲ? ಸ್ವಲ್ಪ ಆತನ ಮೇಲೆ ಕರುಣೆ ತೋರು ಅಂತ ಶಂಕರಾಚಾರ್ಯರು ಕೇಳ್ಕೊಂಡು ಬಿಡ್ತಾರೆ. ಸಾಕ್ಷಾತ್ ಗುರುವಿನೇ ಕೇಳಿಕೊಂಡಾಗ ದೇವರಿಗೂ ಇಲ್ಲ ಅನ್ನೋಕ್ಕೂ ಬರೋದಿಲ್ಲ, ದೇವರು ವರ ಕೊಡಲೇಬೇಕು. ವರ ಕೊಟ್ಲು ಸರಸ್ವತಿ ದೇವಿ. ತೋಟಕಾಚಾರ್ಯ ಬಟ್ಟೆ ತೊಳ್ಕೊಂಡು ಬರಬೇಕು, ಒಂದು ಅದ್ಭುತವಾದ ಗೀತೆಯನ್ನು ಗುರುಗಳ ಮೇಲೆ ಒಂದು ಅದ್ಭುತವಾದ ಸಂಸ್ಕೃತದ ಗೀತೆಯನ್ನು ರಚನೆ ಮಾಡ್ಕೊಂಡು ಬರ್ತಾರೆ. ಇವತ್ತಿಗೂ ಅದು ತೋಟಕಾಷ್ಟಕ ಎಂದ ಪ್ರಸಿದ್ಧಿ. ಎಲ್ಲರ ಮುಂದುಗಡೆ ಬಂದು ಹೇಳ್ತಾರೆ ಅದ್ಭುತವಾದ ಗೀತೆಯನ್ನ. ಇವ್ರು ಏನು ಬುದ್ಧಿವಂತರ ಶಿಷ್ಯ ಅನ್ಕೊಂಡಿದ್ದರಲ್ಲ, ಎಲ್ಲರೂ ಮೂಕ ವಿಸ್ಮಿತರಾಗಿಬಿಡ್ತಾರೆ.
ಯಾಕೆ ಈ ಪ್ರಸಂಗ ಹೇಳಿದ್ದೀನಿ ಅಂತ ಹೇಳಿದರೆ, ಗುರುವಿನ ಸೇವೆಯನ್ನು ನಾವು ಪ್ರೀತಿಯಿಂದ ಮಾಡಿದರೆ ಗುರು ಯಾವತ್ತಿಗೂ ನಮ್ಮನ್ನು ಕೈ ಬಿಡೋದಿಲ್ಲ. ಭಗವಂತ ಕೈ ಬಿಡಬಹುದು, ಆದರೆ ಗುರು ಯಾವತ್ತಿಗೂ ಕೈ ಬಿಡೋದಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಗುರುವಿನ ಸೇವೆಯನ್ನು ಪ್ರೀತಿಯಿಂದ ಮಾಡಬೇಕು. ಒಂದು ಬಾರಿ ಹೀಗೆ ಹಿಮಾಲಯ ಪರ್ವತದ ಯಾತ್ರೆಗೆ ಹೋಗಿರ್ತಾರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಹಿಮಾಲಯದ ಪರ್ವತದ ಯಾತ್ರೆಗೆ ಹೋಗಿರ್ತಾರೆ. ಯಾತ್ರೆಗೆ ಹೋದಾಗ ಅಲ್ಲೊಂದು ಗುಡಿಸಲು, ಅಲ್ಲೊಬ್ಬ ಸನ್ಯಾಸಿ ಇರ್ತಾರೆ, ಸಾಧು ಸನ್ಯಾಸಿ ಇರ್ತಾರೆ. ಅವರ ಪವಾಡಗಳ ಕೀರ್ತಿ ಇಡೀ ರಾಜ್ಯವ್ಯಾಪ್ತಿ ಆವರಿಸಿರುತ್ತೆ. ಆ ಸನ್ಯಾಸಿಯ ಪವಾಡಗಳ ಕೀರ್ತಿ ರಾಜ್ಯವ್ಯಾಪ್ತಿ ಆವರಿಸಿರುತ್ತೆ. ಆಗ ಆ ಸನ್ಯಾಸಿಯನ್ನ ನೋಡಬೇಕು ಅಂತ ಇವರಿಗೂ ಕಾತುರ, ಸ್ವಾಮಿ ವಿವೇಕಾನಂದರಿಗೂ ಕಾತುರ. ನಾನು ಹೋಗಿ ನೋಡಬೇಕು, ಆ ಸಾಧು ಹೆಂಗಿದ್ದಾನೆ ಅಂತ ನೋಡಬೇಕು ಅಂತ ಹೋಗ್ತಾರೆ. ನೋಡ್ತಾರೆ ನೋಡ್ತಾರೆ ಕೇಳ್ತಾರೆ. ಹಾಗೆ ಮಾತು ಪ್ರಾರಂಭ ಆಗತ್ತೆ. ಇಬ್ಬರು ಸ್ವಾಮೀಜಿಗಳ ಕೂಡಿದ ತಕ್ಷಣ ಮಾತು ಪ್ರಾರಂಭ ಆಗತ್ತೆ. ಮಾತು ಪ್ರಾರಂಭ ಆದ ತಕ್ಷಣ, ನಿಮಗೆ ಈ ಜ್ಞಾನ ಇಷ್ಟೊಂದು ಅಗಾಧವಾದ ಪಾಂಡಿತ್ಯ ಬಂದದ್ದು ಹೇಗೆ ಅಂತ ಕೇಳ್ತಾರೆ. ಆವಾಗ ಆ ಗುರುಗಳು ಹೇಳ್ತಾರೆ, ನೀವು ಅಘೋರಿ ಬಾಬಾರ ಹೆಸರು ಕೇಳಿದ್ದೀರಾ, ಅವರನ್ನು ನೋಡಿದ್ದೀರಾ ಅಂತ ಕೇಳ್ತಾರೆ. ಹೌದು, ಒಂದು ಬಾರಿ ನಾನು ನೋಡಿದ್ದೀನಿ, ಚಿಕ್ಕವನಿದ್ದಾಗ ನಾನು ಈ ಹಿಮಾಲಯದ ಯಾತ್ರೆಗೆ ಬಂದಿದ್ದೆ, ಆಗ ನೋಡಿದ್ದೀನಿ ಅವರನ್ನ ಅಂತ. ಅವರ ಆಶ್ರಮದಲ್ಲಿ ಒಂದು ಘಟನೆ ಆಯಿತು ಗೊತ್ತಾ ಅದು ಅಂತ ಕೇಳ್ತಾರೆ. ಏನದು ಘಟನೆ ಅಂತ ವಿವೇಕಾನಂದರು ಕೇಳ್ತಾರೆ. ಆ ಸಂತರು ಹೇಳ್ತಾರೆ, ಆ ಸಾಧು ಸಂತರು ಹೇಳ್ತಾರೆ, ಅವರ ಆಶ್ರಮದಲ್ಲಿ ಒಂದು ಕಳ್ಳತನ ಆಯಿತು, ಅದು ಸುದ್ದಿ ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಹೌದು, ಏನೋ ಒಂದು ಸ್ವಲ್ಪ ಆಗ ಬಂದಾಗ ಕೇಳಿದ್ದೀನಿ, ಆ ಶಬ್ದಗಳು ಬಿದ್ದಿದ್ದು, ಏನೋ ಕಳ್ಳತನ ಆಯಿತು ಅಂತ ಆ ಶಬ್ದಗಳು ಬಿದ್ದಿದ್ದು ಅಂತ ಕೇಳ್ತಾರೆ. ಆ ಕಳ್ಳ ಮುಂದೆ ಏನಾದ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಇಲ್ಲ, ಅದ್ರ ಬಗ್ಗೆ ವಿಚಾರ ಮಾಡೋಕೆ ಹೋಗಿಲ್ಲ, ಅದೇನು ಅಷ್ಟಕ್ಕೆ ಬಿಟ್ಬಿಟ್ಟೆ ನಾನು, ನಾನು ಇನ್ನೂ ಬಾಲಕ ಇದ್ದೆ, ಆವಾಗ ಯಾತ್ರೆಗೆ ಬಂದಾಗ ಅಘೋರಿ ಬಾಬಾಗಳನ್ನು ನೋಡಿದ್ದೆ, ಆವಾಗ ಈ ಕಥೆಯನ್ನು ಹೇಳಿದ್ರು, ಏನೋ ಕಳ್ಳತನ ಆಗಿತ್ತು ಅಂತ ಹೇಳಿದ್ರು ಅವರ ಆಶ್ರಮದಲ್ಲಿ ಅಂತ. ಆ ಕಳ್ಳ ಬೇರೆ ಯಾರೂ ಅಲ್ಲ, ನಿಮ್ಮ ಎದುರುಗಡೆ ಕೂತಿದ್ದೀನಲ್ಲ ನಾನೇ ಆ ಸಂತ, ಆ ಕಳ್ಳ ನಾನೇ ಅಂತ ಹೇಳ್ತಾರೆ. ಕಳ್ಳ ನೀವು ಅಘೋರಿ ಬಾಬಾ ಆಶ್ರಮದಲ್ಲಿ ಕದಿಯೋಕೋದ ಕಳ್ಳ, ಹಿಂಗೆಂಗೆ ದೊಡ್ಡ ಪವಾಡ ಪುರುಷರಾದ್ರಿ ನೀವು? ಯಾವ ಶಕ್ತಿ ಇಷ್ಟೆಲ್ಲ ನಿಮ್ಮನ್ನ ಬದಲಾವಣೆ ಮಾಡುವ ಶಕ್ತಿ ಯಾವುದದು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಕದಿಯೋಕೆ ಹೋಗಿದ್ದೆ ಅವರ ಆಶ್ರಮದಲ್ಲಿ, ಏನೂ ಇರಲಿಲ್ಲ, ಅವರ ಆಶ್ರಮದಲ್ಲಿ ಏನೂ ಇರಲಿಲ್ಲ, ನಾಲ್ಕು ಪಾತ್ರೆಗಳಿದ್ದು, ನಾಲ್ಕು ಪಾತ್ರೆಗಳಲ್ಲಿ ಎರಡು ಪಾತ್ರೆಗಳನ್ನೇ ಒಂದು ಕೈಯಲ್ಲಿ ಒಂದು ಪಾತ್ರೆ, ಒಂದು ಕೈಯಲ್ಲಿ ಒಂದು ಪಾತ್ರೆ ಹಿಡ್ಕೊಂಡಿದ್ದೆ. ಅಷ್ಟರಲ್ಲಿ ಅಘೋರಿ ಬಾಬಾಗಳನ್ನು ನಾನು ನೋಡಿಬಿಟ್ರು, ನಾ ಭಯದಿಂದ ಓಡೋಕೆ ಪ್ರಾರಂಭ ಮಾಡಿದೆ. ಇವ್ರು ಏನಾದರೂ ನನಗೆ ಮಾಡ್ತಾರೆ ಅಂತ ಓಡೋಕೆ ಪ್ರಾರಂಭ ಮಾಡಿದೆ. ಓಡಿದೆ ಓಡಿದೆ, ಅಘೋರಿ ಬಾಬಾಗಳು ಇನ್ನೆರಡು ಪಾತ್ರೆಗಳನ್ನು ಹಿಡ್ಕೊಂಡು ನನ್ನ ಹಿಂದೆ ಬೆನ್ನು ಹತ್ತಾಕತ್ತಿದ್ರು. ನಾನಿನ್ನು ಹೊಡಿತಾರ ಬಡಿತಾರ ಅಂತ ನಾನು ತಿಳ್ಕೊಂಡಿದ್ದೆ. ಓಡಿದ್ರು ಓಡಿದ್ರು ನನಗೂ ಸುಸ್ತಾಯಿತು. ಒಂದು ಗಿಡದ ಕೆಳಗಡೆ ಹೋಗಿ ಕೂತೆ.
ತಪ್ಪಾಯ್ತು ಬುದ್ಧಿ ಅಂತ ಅವ್ರು ಎರಡು ಪಾತ್ರೆ ಕೊಟ್ಟೆ. ಇಲ್ಲಪ್ಪ ತಪ್ಪಾಗಿಲ್ಲ, ಇವನ್ ಎರಡು ಬಿಟ್ಟು ಹೊಂಟಿದ್ದಿ, ಅದಕ್ಕೆ ಇವನ್ ಎರಡು ಕೊಡಾಕ ಬಂದೀನಿ, ಇವೆರಡು ನಿನ್ನುವ ತಗೋ ನಾರಾಯಣ ಅಂತ ನಾರಾಯಣ ಸ್ವರೂಪವಾಗಿ ನನ್ನನ್ನು ಕಂಡ್ರವರು ಆ ಎರಡು ಪಾತ್ರೆಗಳನ್ನು ನನಗೆ ಕೊಡೋಕೆ ಬಂದರು. ಸನ್ಯಾಸಿಯ ಬದುಕಂದ್ರೆ ಹೀಗಿರುತ್ತಾ ಅಂತ ಅವರ ಹಿಂದೆ ನಾನು ಬೆನ್ನು ಹತ್ತಿದೆ. ಆ ಪಾತ್ರೆಗಳನ್ನು ಅಲ್ಲೇ ಬಿಟ್ಟೆ, ಅವ್ರ ಹಿಂದೆ ಬೆನ್ನು ಹತ್ತಿದೆ. ಬೆನ್ನು ಹತ್ತಿ ಹೋಗಿ ಅವರ ಸೇವೆಯನ್ನು ಮಾಡಿದೆ. ನಿರಂತರವಾಗಿ ಇಡೀ ಬದುಕಿನ ಪರ್ಯಂತರ ಅವರ ಸೇವೆಯಲ್ಲಿ ಕಾಲ ಕಳೆದೆ. ಆ ಕಾಲ ಕಳೆದದ್ದರ ಪರಿಣಾಮವಾಗಿ ನಾನ್ಯಾವ ತಪಸ್ಸು ಮಾಡಿಲ್ಲ, ನಾನ್ಯಾವ ವ್ರತಗಳನ್ನು ಆಚರಣೆ ಮಾಡಿಲ್ಲ, ಬರೀ ಅವರ ಸೇವೆ ಮಾತ್ರ ಮಾಡಿದೆ. ಆ ಸೇವೆಯ ಪ್ರತಿಫಲವಾಗಿ ಇವತ್ತು ಕಳ್ಳ ಇಲ್ಲಿ ನಿಮ್ಮ ಮುಂದೆ ದೊಡ್ಡ ಪವಾಡ ಪುರುಷ ಆಗಿ ನಿಂತ್ಕೊಂಡಿದ್ದಾನೆ ಅಂತ ಹೇಳಿದರು. ದೊಡ್ಡ ಪವಾಡ ಪುರುಷ ಆಗಿ ನಿಂತ್ಕೊಂಡಿದ್ದಾನೆ ಒಬ್ಬ ಕಳ್ಳ. ಗುರುವಿನ ಕರುಣೆ ಆತನ ಕಣ್ಣು ಬರೇ ನಮ್ಮ ಮೇಲೆ ಬಿದ್ದರೆ, ಆತನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನ ಪಾವನ ಆಗತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ನಿರಂತರವಾಗಿ ಆ ಗುರುವಿನ ಸೇವೆಯನ್ನು ನಾವೆಲ್ಲರೂ ಒಲವಿಂದ ಮಾಡೋಣ ಅಂತ ಹೇಳ್ತಾ ನನ್ನೆರಡು ತೊದಲು ನುಡಿಗಳನ್ನು ಎನ್ನ ಗುರುದೇವರ ಪವಿತ್ರ ಪಾದಗಳಿಗೆ ಅರ್ಪಿಸಿ ಎಲ್ಲರಿಗೂ ವಂದನೆಗಳು.